ನಮಸ್ಕಾರ, ಕರುನಾಡು TV13 ಸುದ್ದಿವಾಹಿನಿಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ. ಮುಖ್ಯಾಂಶಗಳು: ಭಾರತದ ಖೋಖೋ ವಿಶ್ವಕಪ್ಗೆ ಅಧಿಕ ಅಂಕ ಗಳಿಸಿ ತಂಡದ ಗೆಲುವಿಗೆ ಕಾರಣರಾದ ಕರ್ನಾಟಕದ ಕುವರಿ ಚೈತ್ರ. ಬೇಲೂರು ಶಾಸಕ ಎಚ್.ಕೆ. ಸುರೇಶ್ ಅವರ ನೇತೃತ್ವದಲ್ಲಿ ಗ್ರಾಮ ಪಂಚಾಯಿತಿಗಳ ಪ್ರಗತಿ ಪರಿಶೀಲನಾ ಸಭೆ ನಡೆಸಲಾಯಿತು. ಅರಸೀಕೆರೆ ಶಾಸಕ ಶಿವಲಿಂಗೇಗೌಡರಿಂದ ಭಕ್ತಿ ಪ್ರಧಾನ ಚಿತ್ರಕ್ಕೆ ಚಾಲನೆ. ಭಾರತದ ಖೋಖೋ ವಿಶ್ವಕಪ್ಗೆ ಅಧಿಕ ಅಂಕಗಳನ್ನು ಗಳಿಸಿ ತಂಡದ ಗೆಲುವಿಗೆ ಕಾರಣರಾದ ನಮ್ಮ ಕರ್ನಾಟಕದ ಹೆಮ್ಮೆಯ ಮೈಸೂರು ಜಿಲ್ಲೆಯ ಟಿ ನರಸೀಪುರದ ಯುವತಿ ಕುಮಾರಿ ಚೈತ್ರಾ ಬಿ ಅವರು ಚೊಚ್ಚಲ ಖೋಖೋ ವಿಶ್ವಕಪ್ನಲ್ಲಿ ಭಾರತೀಯ ಮಹಿಳಾ ತಂಡದ ಭಾಗವಾಗಿ ತನ್ನ ಪ್ರತಿಭೆಯ ಮೂಲಕ ತಂಡಕ್ಕೆ ಹೆಚ್ಚಿನ ಡ್ರೀಮ್ ರನ್ನಿಂಗ್ ಪಾಯಿಂಟ್ಸ್ ಅನ್ನು ತಂದುಕೊಟ್ಟ ಭಾರತದ ಅತ್ಯದ್ಭುತ ವಿಜಯಕ್ಕೆ ಕಾರಣರಾದ ಕುವರಿ ಚೈತ್ರಾ ಬಿ ಅವರಿಗೆ ನಮ್ಮ ಹೃತ್ಪೂರ್ವಕ ಅಭಿನಂದನೆಗಳು. ಕುಮಾರಿ ಚೈತ್ರಾ ಬಿ ಅವರು ರಾಜ್ಯದ ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಕುರಬೂರು ಗ್ರಾಮದ ಕನ್ನಡತಿ ಎನ್ನುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ಹರ್ಷದ ಸಂಗತಿ. ಚೈತ್ರ ಅವರ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ, ಕ್ರೀಡಾ ಕ್ಷೇತ್ರದಲ್ಲಿ ಮತ್ತಷ್ಟು ಸಾಧನೆಗಳು ತಮ್ಮದಾಗಲಿ ಎಂದು ಮನದುಂಬಿ ನಮ್ಮ TV13 ಸುದ್ದಿವಾಹಿನಿಯು ಹಾರೈಸುತ್ತದೆ. ಅರಸೀಕೆರೆ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಇಂದು ಬೇಲೂರು ಶಾಸಕ ಎಚ್.ಕೆ. ಸುರೇಶ್ ಅವರ ನೇತೃತ್ವದಲ್ಲಿ ಗ್ರಾಮ ಪಂಚಾಯಿತಿಗಳ ಪ್ರಗತಿ ಪರಿಶೀಲನಾ ಸಭೆ ನಡೆಸಲಾಯಿತು. ಬೇಲೂರು ವಿಧಾನಸಭಾ ಕ್ಷೇತ್ರದ ಜಾವಗಲ್ ಹೋಬಳಿಯ 9 ಗ್ರಾಮ ಪಂಚಾಯಿತಿಗಳ ಪ್ರಗತಿ ಪರಿಶೀಲನಾ ಸಭೆ ಕೈಗೊಂಡು ಉಪಸ್ಥಿತರಿದ್ದ ತಾಲೂಕಿನ ಎಲ್ಲ ಅಧಿಕಾರಿಗಳಿಗೆ ಮತ್ತಷ್ಟು ಜನೋಪಯೋಗಿ ಕಾರ್ಯಗಳನ್ನು ಮಾಡುವಂತೆ ಸೂಚನೆಯನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ಅರಸೀಕೆರೆ ತಹಶೀಲ್ದಾರ್ಗಳಾದ ಶ್ರೀ ಸಂತೋಷ್ ರವರು, ಅರಸೀಕೆರೆ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಯಾದ ಶ್ರೀ ಸತೀಶ್ ರವರು ಉಪಸ್ಥಿತರಿದ್ದರು. ಅರಸೀಕೆರೆ ಶಾಸಕ ಶಿವಲಿಂಗೇಗೌಡರಿಂದ ಭಕ್ತಿ ಪ್ರಧಾನ ಚಿತ್ರಕ್ಕೆ ಚಾಲನೆ. ಅಖಿಲ ಭಾರತ ಪುಣ್ಯಕ್ಷೇತ್ರವಾದ ಶ್ರೀ ಭೀಮಾಸತಿ ತೀರದ ಸ್ವಾಮಿಯವರ ಸತ್ಯಕತೆ ಆಧಾರಿತ ಭಕ್ತಿ ಪ್ರಧಾನ ಚಲನಚಿತ್ರವಾದ ಶ್ರೀ ಭೀಮಾಸತಿ ಚಲನಚಿತ್ರವನ್ನು ಈ ದಿನ ಪೂಜೆ ಮಾಡುವ ಮುಖಾಂತರ ಚಿತ್ರತಂಡಕ್ಕೆ ಶುಭ ಕೋರಿದರು.
ಭೀಮಾಸತಿ ಚಲನಚಿತ್ರವನ್ನು ಇವತ್ತು ನಮ್ಮ ಅಗ್ಗುಂದ ತಾಂಡದ ರಾಮನಾಯಕ್ ಮತ್ತು ಸಂಗಡಿಗರು ಎಲ್ಲರೂ ಸೇರಿ
ನಾಯಕ್ ಟೆಲಿಫಿಲ್ಮ್ಸ್
ನಾಯಕ್ ಟೆಲಿಫಿಲಮ್ಸ್ ಅರಸೀಕೆರೆಯವರು ಇವತ್ತು ಭೀಮಾಸತಿ ಒಂದು ಬಂಜಾರ ಸಮಾಜದ ಒಂದು ಚರಿತ್ರೆಯನ್ನು ಎತ್ತಿ ಹಿಡಿಯತಕ್ಕಂಥ ಒಂದು ಐತಿಹಾಸಿಕ ಹಿನ್ನೆಲೆ ಉಳ್ತಕ್ಕಂಥ ಒಂದು ಕಥೆಯ ಭಾಗವನ್ನು, ಆ ಚರಿತ್ರೆ ಭಾಳ. ಭೀಮಾಸತಿ ದೇವಸ್ಥಾನಕ್ಕೆ ನಾವು ಹೋಗಿದ್ದೀವಿ. ಅಲ್ಲಿ ಸತ್ಯದಿಂದ ಕೂಡಿರ್ತಕ್ಕಂಥ ಶಕ್ತಿ ದೇವತೆಯಲ್ಲಿ ನೆಲೆಸಿದ್ದಾರೆ. ಇದು ಒಂದು ಶಕ್ತಿ ದೇವತೆಯ ಕತೆ. ಇದನ್ನು ಪ್ರತಿಯೊಂದು ಜನಾಂಗದವರು ಪ್ರತಿಯೊಬ್ಬರೂ ನೋಡಬೇಕಾಗಿರ್ತಕ್ಕಂಥ ಈ ಒಂದು ಕತೆ.
ಭಾಳ ಸ್ವಾರಸ್ಯಕರವಾಗಿದೆ. ಇವತ್ತಿನ ಈ ಪ್ರಪಂಚಕ್ಕೆ ಅವಶ್ಯಕವಾಗಿರ್ತಕ್ಕಂಥ ಈ ಒಂದು ಚಿತ್ರವನ್ನು ತೆಗೆದಿರ್ತಕ್ಕಂಥದ್ದು ಭಾಳ ಒಳ್ಳೆಯದು ಅಂತ ಹೇಳಿ, ಈ ಚಿತ್ರ ಯಶಸ್ವಿ ಆಗಲಿ ಅಂತ ಹೇಳಿ ಶುಭವನ್ನು ನಾನು ಹಾರೈಸ್ತೇನೆ.
ನಿಮ್ಮ ಯಾವುದೇ ರೀತಿಯ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ TV13 ಸುದ್ದಿವಾಹಿನಿ, ಹಾಸನ. ಮೊಬೈಲ್ ಸಂಖ್ಯೆ 9742711145. ಧನ್ಯವಾದಗಳು. ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ವೀಕ್ಷಿಸುತ್ತೀರಿ TV13 ಸುದ್ದಿವಾಹಿನಿ, ಹಾಸನ. ನಮಸ್ಕಾರಗಳು.